ನಮಸ್ತೆ ಎಲ್ರಿಗೂ, welcome to Geeta jagat savanur ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ತಮಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಒಂದು ಶುಭೋದಯದ ನುಡಿ ಏನು ಅಂತ ಹೇಳಿದ್ರೆ, ಮೊನ್ನೆ ನಾವು ಏನು ಮಾಡಿದ್ವಿ ಅಂತ ರಾಷ್ಟ್ರೀಯ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಹಾಗಾದರೆ ಹೆಣ್ಣು ಅಂತಕ್ಕಂಥದ್ದು, ಹೆಣ್ಣು ಅಂತಕ್ಕಂಥ ಒಂದು ಪದ ಎಷ್ಟು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ಅನ್ನೋ ಒಂದು ವಿಷಯದ ಬಗ್ಗೆ ತಮ್ಮೊಂದಿಗೆ ಒಂದೆರಡು ಮಾತುಗಳನ್ನು ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ರಿ, ಮಹಿಳೆ, ಹೆಣ್ಣು, ತಾಯಿ, ತಂಗಿ, ಅತ್ತೆ, ಸೊಸೆ, ಶಿಕ್ಷಕಿ, ಪ್ರಧಾನಿ, ನೋಡ್ರಿ ಸಾಕಷ್ಟು ಏನಪ್ಪಾ ಅಂತಂದ್ರೆ ಸ್ಥಾನಗಳನ್ನು ತುಂಬಬಲ್ಲ ಒಂದು ಶಕ್ತಿ ಇರ್ತಕ್ಕಂತಹ ಒಂದು ಏಕೈಕ ಜೀವ ಅಂತಂದ್ರೆ ಅದು ಹೆಣ್ಣು ಅಂತ ಹೇಳ್ತೇವೆ. ಸೊ ನಾನು ಗಂಡ್ಮಕ್ಳನ್ನ ಹೈಡ್ ಮಾಡಿ ಅಂದ್ರೆ ಮರೆಮಾಚಿ ಮಾತಾಡ್ತಾ ಇಲ್ಲ. ಸೊ ಹೆಣ್ಣು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಸೃಷ್ಟಿ ಅಂತ ಹೇಳ್ತೇವೆ. ಸೊ ಅದಕ್ಕಾಗಿ ಹೆಣ್ಣು ಅಂತಕ್ಕಂಥದ್ದು ಅಂದ್ರೇ ಏನಪ್ಪಾ ಅಂದ್ರೆ ಮೈ ರೋಮಾಂಚನ ಆಗ್ತಕ್ಕಂಥದ್ದು, ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ಸೃಷ್ಟಿಯ ಮೂಲನೇ ಹೆಣ್ಣು. ಹಾಗಾದ್ರೆ ಈ ಸೃಷ್ಟಿಯ ಒಂದು ಮೂಲ ಉಗಮ ಏನು ಅಂತ ನಾವು ನೋಡ್ತಾ ಹೋದ್ರೆ ಹೆಣ್ಣು ಅಂತ ಹೇಳ್ತೇವೆ. ನಾವು ಸೃಷ್ಟಿಯನ್ನ ತಾಯಿಗೆ ಹೋಲಿಸ್ತೇವೆ, ಹೆಣ್ಣು ಅಂತ ಹೇಳ್ತೇವೆ, ಭರತ ಮಾತೆ ಅಂತ ಕರಿತೇವೆ. ಸೊ ಸಾಕಷ್ಟು ಒಂದು ಮಹತ್ವವನ್ನ ಕೊಡ್ತಕ್ಕಂಥ ಹೆಣ್ಣನ್ನ ನಾವೇನ್ ಮಾಡ್ತೇವೆ ಅಂತಂದ್ರೆ ವಿವಿಧ ಒಂದು ದೇವರ ಒಂದು ಸ್ವರೂಪದಲ್ಲಿ ಏನ್ ಮಾಡ್ತೇವೆ, ಆರಾಧನೆಯನ್ನ ಮಾಡ್ತೇವೆ. ಆದ್ರೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಏನಾಗೈತೆ ಅಂತ ಹೇಳಿದ್ರೆ, ಹೆಣ್ಣು ಅಂತಕ್ಕಂಥವಳು ತನ್ನ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಕ್ಕಂಥ ಪರಿಸ್ಥಿತಿ ಬಂದೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಆ ಸಾಕಷ್ಟು ಒಂದು ಸ್ಥಳಗಳಲ್ಲಿ ಅವಳಿಗೆ ಸೆಕ್ಯೂರಿಟಿ ಇಲ್ಲದೆ ಇರ್ತಕ್ಕಂಥದ್ದು, ನೋಡ್ರಿ ಇಲ್ಲಿ ಅನ್ಕಂಫರ್ಟಬಲ್ ಫೀಲ್ ಆಗ್ತಕ್ಕಂಥದ್ದು, ಇಷ್ಟೆಲ್ಲ ಏನಪ್ಪಾ ಅಂತಂದ್ರೆ ತೊಂದರೆಗಳನ್ನ ಇವತ್ತಿನ ಒಂದು ಸತ್ಯ ಪರಿಸ್ಥಿತಿಯಲ್ಲಿ ಏನ್ ಮಾಡ್ತಾ ಇದ್ದಾಳ ಮಹಿಳೆ, ಅನುಭವಿಸ್ತಾ ಇದ್ದಾಳೆ. ಅದಕ್ಕಾಗಿ ನೋಡ್ರಿ, ಒಬ್ಬ ಮಹಿಳೆ ಜೀವನದಲ್ಲಿ ಸ್ಟ್ರಗಲ್ ಅನ್ನ ಮಾಡ್ತಾ ಇದ್ದಾಳ ಅಂತ ಹೇಳಿದ್ರೆ ಏನಾದ್ರೂ ಒಂದು ಆ ಒತ್ತಡದ ಒಂದು ಪ್ರಭಾವದಿಂದನೇ ಹೊರತು ತನ್ನ ಸ್ವ ಇಚ್ಛೆಯಿಂದ ಯಾರೂ ಸ್ಟ್ರಗಲ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅವಳ ಒಂದು ಜೀವನದಲ್ಲಿ ಏನಾದರೂ ತೊಂದರೆಗಳು, ಅವಘಡಗಳು ಸಂಭವಿಸಿದ್ರೆ ಮಾತ್ರ ಅವಳು ತನ್ನ ಜೀವನದಲ್ಲಿ ಸ್ಟ್ರಗಲ್ ಅನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಸರಿಯಾಗಿರ್ತಕ್ಕಂತಹ ಒಂದು ಬ್ಯಾಕ್ ಸಪೋರ್ಟು, ಬ್ಯಾಕ್ ಬೋನ್ ಇದ್ದಿದ್ರೆ ಆ ಒಂದು ಮಹಿಳೆ ಏನ್ ಮಾಡ್ತಾ ಇರ್ಲಿಲ್ಲ, ಸ್ಟ್ರಗಲ್ ಅನ್ನ ಮಾಡ್ತಾ ಇರ್ಲಿಲ್ಲ. ಆರಾಮಾಗಿ ಅವಳು ಸಹಿತ ಜೀವನವನ್ನ ಸಾಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಅದಕ್ಕಾಗಿ ಪ್ರತಿಯೊಬ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಮಾಜದಲ್ಲಿ ಹೆಣ್ಣನ್ನ ಗೌರವಿಸ್ಬೇಕು. ನೋಡ್ರಿ, ಯಾವುದೇ ವಿಷಯ ಆ ಅವ್ರ ಬಗ್ಗೆ ಗೊತ್ತೇ ಗುರಿ ಇಲ್ದೇನೆ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಹಗುರವಾಗಿ ಮಾತಾಡ್ತಕ್ಕಂಥದ್ದನ್ನ ನಾವೇನ್ ಮಾಡ್ಬೇಕು, ಮೊಟ್ಟ ಮೊದಲನಾಗಿ ಬಿಡಬೇಕಾಗ್ತದೆ. ಯಾಕಂತಂದ್ರೆ ಪ್ರತಿಯೊಂದು ಹೆಣ್ಣು ಸಹಿತ ಏನಪ್ಪಾ ಅಂತಂದ್ರೆ ಇಲ್ಲಿ ಮಾತೃ ಸ್ವರೂಪಳು ಅಂದ್ರೆ ದೇವತಾ ಸ್ವರೂಪಳು ಅಂತ ಹೇಳ್ತೇವೆ ನಾವು. ಸೊ ಹಾಗಾದ್ರೆ ಹೆಣ್ಣನ್ನ ನಾವು ಎಲ್ಲಿ ಗೌರವಿಸ್ತೇವೋ, ಹೆಣ್ಣನ್ನ ನಾವು ಎಲ್ಲಿ ಪೂಜಿಸ್ತೇವೋ, ಯಾವ ಮನೆಯಲ್ಲಿ ಹೆಣ್ಣನ್ನ ಪೂಜಿಸ್ತೇವಿ, ಯಾವ ಒಂದು ಸ್ಥಳದಲ್ಲಿ ಹೆಣ್ಣನ್ನ ನಾವು ಗೌರವಿಸ್ತೇವಿ, ಆ ಒಂದು ಸ್ಥಳ ಮತ್ತು ಆ ಒಂದು ಮನೆ ಯಾವಾಗ್ಲೂ ಪವಿತ್ರವಾಗಿರ್ತೈತಿ ಅಂತ ಹೇಳ್ತಾರೆ. ಸೊ ನೋಡ್ರಿ, ಇವೆಲ್ಲವನ್ನ ನಮ್ಮ ಹಿರಿಯರು ಸುಮ್ಮನೆ ಹೇಳಿಲ್ಲ. ಯಾಕಂತಂದ್ರೆ ಹೆಣ್ಣೊಂದು ಕಲಿತರೆ ಆ ಶಾಲೆಯೊಂದು ತೆರೆದಂತೆ. ನೋಡ್ರಿ, ಒಬ್ಬ ಮನೆಯಲ್ಲಿ ಒಬ್ಬ ಹೆಣ್ಮಗಳು ಶಾಲೆಯನ್ನ ಕಲ್ತ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಮನೆನೇ ಸಹಿತ ಏನಾಗಿರ್ತೈತಿ ಅಂತಂದ್ರೆ ಅಕ್ಷರಧಾಮ ಆಗಿರ್ತೈತಿ. ನೋಡ್ರಿ, ನೀವು ಪ್ರತಿಯೊಬ್ರು ಏನಪ್ಪಾ ಅಂತಂದ್ರ ಮನೆಯಲ್ಲಿ ಮಹಿಳೆಯರು ಯಾವ ಮನೆಯಲ್ಲಿ ಓದಿರ್ತಾರ ಆ ಮಹಿ ಮನೆಯಲ್ಲಿ ಹೆಣ್ಮಕ್ಳಿಗೂ ಸಹಿತ ಕಲೀಲಿಕ್ಕೆ ಅವಕಾಶ ಇರ್ತೈತಿ. ಅಲ್ಲಿ ಸಹಿತ ಅವ್ರು ಒಳ್ಳೊಳ್ಳೆ ಪೋಸ್ಟಲ್ಲಿ ಏನ್ ಮಾಡ್ತಿರ್ತಾರ ಅಂತಂದ್ರ ಇಲ್ಲಿ ತಮ್ಮ ಜೀವನವನ್ನ ಲೀಡ್ ಮಾಡ್ತಿರ್ತಾರ, ಒಳ್ಳೊಳ್ಳೆ ಪೋಸ್ಟನ್ನು ತೆಗೆದುಕೊಂಡು ಜೀವನವನ್ನ ಲೀಡ್ ಮಾಡ್ತಾ ಇರ್ತಾರೆ. ನೋಡ್ರಿ, ಯಾವ ಮನೆಯಲ್ಲಿ ಮಹಿಳೆ ಕಲ್ತಿರೋದಿಲ್ಲ ಆ ಮನೆಯಲ್ಲಿ ಏನಾಗ್ತತಿ ಅಂತ ಹೇಳಿದ್ರೆ ಇಲ್ಲಿ ಆ ಕೊರತೆ, ಸಂಸ್ಕೃತಿಯ ಕೊರತೆ, ಅಕ್ಷರದ ಕೊರತೆ, ಜ್ಞಾನದ ಕೊರತೆ ಕಂಡು ಬರ್ತೈತಿ. ಸೊ ಅದಕ್ಕಾಗಿ ಇವತ್ತಿನ ಒಂದು ಜಮಾನ ಅಂದ್ರೆ ಇವತ್ತಿನ ಒಂದು ಸದ್ಯದ ಸನ್ನಿವೇಶದಲ್ಲಿ ಪ್ರತಿಯೊಂದು ಪ್ರತಿಯೊಂದು ಮಹಿಳೆಯು ಸಹಿತ ಏನ್ ಮಾಡ್ತಾ ಇದ್ದಾರೆ, ಅಕ್ಷರವನ್ನ ಕಲಿತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಸಹಿತ ಎಜುಕೇಟೆಡ್ ಆಗಿದ್ದಾರೆ. ಸೊ ತಮ್ಮ ಮಕ್ಕಳು ತಮಕಿನ ಜಾಸ್ತಿ ಏನ್ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು ಅಂತಕ್ಕಂಥ ಮನೋಭಾವ ಆ ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಬದುಕ್ತಾ ಇದ್ದಾರೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸಹಿತ ಸ್ವತಂತ್ರ ಬೇಕು. ಸ್ವತಂತ್ರವನ್ನ ನಾವು ಆಗ್ಲೇ ತಗೊಂಡೇವಿ, ಬಟ್ ನಮ್ಮ ಸಮಾಜ ಅಂತಕ್ಕಂಥದ್ದು ಆ ಸ್ವತಂತ್ರವನ್ನ ಕಿತ್ಕೊಳ್ತಾ ಇದೆ. ಯಾಕಂತ ಹೇಳಿದ್ರೆ ಒಬ್ಬ ಮಹಿಳೆ ಪಾಪ ಏನೋ ಮಾಡಿ ಸಾಧನೆ ಮಾಡ್ಲಿಕ್ಕೆ, ಏನೋ ಕೆಲಸ ಮಾಡ್ಲಿಕ್ಕೆ, ತನ್ನ ಒಂದು ಸಂಸಾರಕ್ಕಾಗಿ ಏನೋ ತ್ಯಾಗ ಮಾಡಿ ಕೆಲಸವನ್ನ ಮಾಡಿ ಸ್ಟ್ರಗಲ್ ಮಾಡ್ತಾ ಇರ್ತಾಳೆ. ಅಂತ ಸಂದರ್ಭದಲ್ಲಿ ನಮ್ಮ ಸಮಾಜ ಅವಳನ್ನ ಜಗ್ತಾ ಇರ್ತೈತೆ ಹಿಂದಕ್ಕೆ. ಆ ಏನೋ ಮಾತುಗಳನ್ನ ಆಡಬಾರ್ದಾಗಿರ್ತಕ್ಕಂಥ ಮಾತುಗಳನ್ನ ಆಡಿಯೋ ಅಥವಾ ಮನಸ್ಸಿಗೆ ಕಿರಿಕಿರಿ ಮಾಡಿಯೋ, ಈ ರೀತಿ ಪ್ರತಿಯೊಬ್ರು ಏನಪ್ಪಾ ಅಂತಂದ್ರೆ ಆ ಒಂದು ಸನ್ನಿವೇಶದಲ್ಲಿ ಸಿಕ್ಕಾಕೊಂಡು ಮಹಿಳೆಯರು ಏನ್ ಮಾಡ್ತಿರ್ತಾರ, ಒದ್ದಾಡ್ತಾ ಇರ್ತಾರೆ. ಸೊ ಅದಕ್ಕಾಗಿ ಮೊಟ್ಟ ಮೊದಲಿನಾಗ ಏನ್ ಮಾಡ್ಬೇಕು ಅಂತಂದ್ರೆ ಹಗುರವಾಗಿರ್ತಕ್ಕಂಥ ಮಾತುಗಳನ್ನ ಹೆಣ್ಣಿನ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂತಂದ್ರೆ ಅದ್ಭುತ ಸೃಷ್ಟಿನೇ ಹೆಣ್ಣು. ನೋಡ್ರಿ, ಹೆಣ್ಣು ಇಲ್ಲದೆ ಇದ್ದಿದ್ರೆ ಈ ಸೃಷ್ಟಿನೇ ಏನಾಗ್ತಿರ್ಲಿಲ್ಲ, ಉದ್ಭವ ಆಗ್ತಾ ಇರ್ಲಿಲ್ಲ. ಇಷ್ಟೆಲ್ಲ ಒಂದು ಆ ಕೋಟ್ಯಾನು ಕೋಟಿ ಜೀವ ಸಂಕುಲಗಳು ನಾವೇನೀಗ ಭೂಮಿ ಮೇಲೆ ಇದೇವಲ್ಲ, ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ಆ ಒಂದು ಹೆಣ್ಣಿನ ಒಂದು ಆ ಏನಪ್ಪಾ ಅಂದ್ರೆ ಪ್ರಸಾದ ಅಂತ ಹೇಳಿ, ವರಪ್ರಸಾದ ಅಂತ ಹೇಳಿ ಅನ್ಕೋಬೇಕಾಗ್ತೈತಿ. ಸೊ ಅದಕ್ಕಾಗಿ ಹೆಣ್ಣನ್ನ ಪ್ರತಿಯೊಂದು ಸನ್ನಿವೇಶದಲ್ಲಿ, ಪ್ರತಿಯೊಂದು ಕುಟುಂಬದಲ್ಲಿ, ಪ್ರತಿಯೊಂದು ಜಿಲ್ಲೆ, ತಾಲೂಕು, ರಾಜ್ಯ, ಪ್ರತಿಯೊಂದು ದೇಶದಲ್ಲೂ ಸಹಿತ ಏನ್ ಮಾಡ್ಬೇಕು, ನಾವು ಗೌರವದಿಂದ ಕಾಣ್ಬೇಕಾಗ್ತದೆ. ಸೊ ಮನಸ್ಸು ಮಾಡಿದ್ರೆ ನೋಡ್ರಿ, ಹೆಣ್ಣೊಂದು ಮನಸ್ಸು ಮಾಡಿದ್ರೆ ಬೇಕಾದನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳಿ. ನೋಡ್ರಿ, ಕೇವಲ ಮದುವೆ ಆಯ್ತು, ಮಕ್ಕಳಾಯ್ತು, ಇನ್ನೇನ್ ಮುಂದೆ ಮಾಡೋದು ಅಂತಕ್ಕಂಥದ್ದು ಅಲ್ಲ. ಹೆಣ್ಣು ಮನಸ್ಸು ಮಾಡಿದ್ರೆ ಯಾವ ಒಂದು ವಯಸ್ಸಿನಲ್ಲಾದ್ರೂ ಸಹಿತ ಏನ್ ಮಾಡ್ಬೋದು, ಸಾಧನೆಯನ್ನ ಮಾಡ್ಲಿಕ್ಕೆ ಹಿಂಜರಿಯೋದಿಲ್ಲ. ಸೊ ಅದಕ್ಕಾಗಿ ನೋಡ್ರಿ, ಅಷ್ಟು ಅಗಾಧವಾಗಿರ್ತಕ್ಕಂಥ ಛಲವನ್ನ ಹೊತ್ತಿರ್ತಕ್ಕಂಥವಳು ಹೆಣ್ಣು. ಅದಕ್ಕಾಗಿ ಆ ಇಲ್ಲಿ ಪುರುಷರು ಸಹಿತ ಹೆಣ್ಮಕ್ಳಿಗೆ ಸಪೋರ್ಟನ್ನ ಮಾಡ್ಬೇಕು. ನೀವೆಲ್ಲ ಸಪೋರ್ಟ್ ಮಾಡ್ತಾ ಇರ್ತೀರಿ, ಆದ್ರೂ ಸಹಿತ ಕೆಲವೊಂದಿಷ್ಟು ಆ ಸನ್ನಿವೇಶಗಳಲ್ಲಿ ಅಚಾತುರ್ಯವಾಗಿ ಏನೋ ಘಟನೆಗಳು ನಡೆದಿರ್ತಾವೆ. ಅಂಥ ಸಂದರ್ಭದಲ್ಲಿ ತಾವೆಲ್ಲರೂ ಏನ್ ಮಾಡ್ಬೇಕು, ಸೆಕ್ಯೂರಿಟಿಯನ್ನ ಕೊಡ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಹೆಣ್ಮಕ್ಳು ಸಹಿತ ನಮ್ಮ ಸಂಸ್ಕೃತಿಯನ್ನ ಮರೆಯದೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನ ಆ ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು. ನಮ್ಮ ಭಾಷೆ ಮೇಲೆ ಅಭಿಮಾನವನ್ನು ಹೊಂದಬೇಕು. ಆ ನಾವು ಏನಪ್ಪಾ ಅಂದ್ರೆ ಸುಸಂಸ್ಕೃತರಾಗಿ ಬದುಕಬೇಕು. ನಮ್ಮ ಒಂದು ವ್ಯಕ್ತಿತ್ವಕ್ಕೆ ಕಳಂಕ ಬರದೆ ಏನ್ ಮಾಡ್ಬೇಕು, ಜೀವನವನ್ನ ಸಾಗಿಸ್ಬೇಕು. ಸೊ ಇವೆಲ್ಲವನ್ನ ನಾವು ಆಚರಣೆ ಮಾಡ್ಕೊಂತ ಬಂದ್ರ, ಅಂದ್ರೆ ಇವೆಲ್ಲವನ್ನ ನಾವು ಪಾಲಿಸ್ಕೊಂತ ಬಂದ್ರ ನಮ್ಮಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲಿನ ಜನನೂ ಸಹಿತ ಏನ್ ಮಾಡ್ತಾರ ಅಂತಂದ್ರೆ ನಮ್ಗೆ ಗೌರವವನ್ನ ಕೊಡ್ತಕ್ಕಂಥದ್ದು. ಸೊ ಅದಕ್ಕಾಗಿ ಹೆಣ್ಣು ಮಕ್ಕಳ ದಿನಾಚರಣೆ ಅವತ್ತೊಂದಿನ ಹೆಣ್ಮಕ್ಳನ್ನ ಗೌರವಿಸೋದಲ್ಲ, ಪ್ರತಿ ದಿನಾನೂ ಸಹಿತ ಯಾವ ಮನೆಯಲ್ಲಿ ಹೆಣ್ಣನ್ನ ಪೂಜಿಸ್ತಾರೋ ಆ ಮನೆ ಏನಾಗಿರ್ತೈತಿ, ನಂದಾದೀಪ ಆಗಿರ್ತೈತಿ. ಅಂತಹ ಸಮಾಜ ಏನಾಗಿರ್ತೈತಿ ಇಲ್ಲಿ ಆ ಏನಪ್ಪಾ ಅಭಿವೃದ್ಧಿಯನ್ನ ಹೊಂದತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಂದು ರಂಗದಲ್ಲೂ ಸಹಿತ ಸಾಕಷ್ಟು ಮಹಿಳೆಯರು ಸಾಧನೆಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಸಹಿತ ನಾವೇನ್ ಮಾಡೋಣ ಅಂತಂದ್ರೆ ಹ್ಯಾಟ್ಸಪ್ ಅನ್ನ ಹೇಳ್ತಾ, ಸೊ ಮಹಿಳಾ ದಿನಾಚರಣೆ ಪ್ರತಿದಿನ ಪ್ರತಿದಿನವೂ ಏನಪ್ಪಾ ಅಂತಂದ್ರೆ ಇಲ್ಲಿ ಗೌರವವನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಎಲ್ಲ ಇಡೀ ಒಂದು ಏನಪ್ಪ ಅಂದ್ರೆ ಇರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ ತಿಳಿಸ್ತಾ, ಸೊ ಎಲ್ಲರೂ ಏನು ಮಾಡ್ರಿ, ಹೆಣ್ಮಕ್ಳನ್ನು ಗೌರವಿಸ್ರಿ, ಪ್ರೀತಿಸ್ರಿ, ಅವರಿಗೆ ಸ್ವತಂತ್ರವನ್ನು ಕೊಡ್ರಿ, ಅವರ ಒಂದು ಸಾಧನೆಗೆ ಪ್ರೋತ್ಸಾಹವನ್ನು ನೀಡ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ತೆ.